ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹೋಟೆಲ್ ಮಾದರಿಯ ನಾವು ಸ್ಯಾಂಡ್ವಿಚನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮಕ್ಕಳು ತರಕಾರಿನ ತಿನ್ನೋದಕ್ಕೆ ಅಳ್ತಾ ಇರ್ತಾರೋ ಈ ಥರ ಮಾಡಿ ಸ್ಯಾಂಡ್ವಿಚ್ ಮಾಡಿಕೊಟ್ರೆ ಖಂಡಿತ ಎಲ್ಲ ಮಕ್ಕಳು ತರಕಾರಿನ ತಿಂದೇ ತಿಂತಾರೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ ಸ್ಯಾಂಡ್ವಿಚಿಗೆ ಬೇ ಉಪಯೋಗಿಸುವಂತಹ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಸ್ಯಾಂಡ್ವಿಚಿಗೆ ಅಂತಲೇ ಸಪ್ರೇಟಾಗಿ ಬ್ರೆಡ್ ಬರುತ್ತೆ. ಇವಾಗ ಸ್ಯಾಂಡ್ವಿಚಿಗೆ ಮಾಡಬೇಕಾ ಬೇಕಾಗುವಂತಹ ತರಕಾರಿಗಳು ಮನೆಯಲ್ಲಿ ಇರುವಂತಹ ತರಕಾರಿಗಳನ್ನೇ ನಾವು ಸೇರಿಸ್ಕೋಬೋದು. ಇಲ್ಲಿ ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಈರುಳ್ಳಿ, ಟೊಮೊಟೊನ ನಾನು ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಇವಾಗ ಆರು ಮೆಣಸಿನಕಾಯಿ, ಇಲ್ಲಿ ಗ್ರೀನ್ ಚಟ್ನಿನ ನಾವು ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪಾಕಿ ಇವಾಗ ನಾವು ಗ್ರೀನ್ ಚಟ್ನಿನ ರೆಡಿ ಮಾಡ್ಕೋಬೇಕು. ಇವಾಗ ಗ್ರೀನ್ ಚಟ್ನಿ ರೆಡಿ ಆದಮೇಲೆ ನಾನಿಲ್ಲಿ ಎರಡು ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಇಲ್ಲಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದು ಮ್ಯಾಶ್ ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ಒಂದು ಸ್ಲೈಸು ಬ್ರೆಡ್ಡನ್ನು ತೊಗೊಂಡು ಅದಕ್ಕೆ ಬೆಣ್ಣೆನ ಪೂರ್ತಿಯಾಗಿ ನೀಟಾಗಿ ಹಚ್ಕೋಬೇಕು. ಏನು ಎರಡು ಸ್ಲೈಸ್ ಬ್ರೆಡ್ ಇದೆಯೋ ಆ ಎರಡು ಸ್ಲೈಸಿಗೂ ಕೂಡ ಬೆಣ್ಣೆನ ಹಚ್ಕೋಬೇಕು. ಒಂದು ಸೈಡ್ ಹಚ್ಕೊಂಡ್ರೆ ಸಾಕು. ಈಗ ಬೆಣ್ಣೆನ ಹಚ್ಚ ಆದಮೇಲೆ ಏನು ಗ್ರೀನ್ ಚಟ್ನಿ ಇದೆಯೋ ಅದನ್ನು ಅದ್ರ ಮೇಲೆ ಬೆಣ್ಣೆ ಹಚ್ಚಿದ ಮೇಲೆ ಇದನ್ನು ಹಚ್ಕೋಬೇಕು. ಎರಡು ಸ್ಲೈಸ್ ಬ್ರೆಡ್ಡಿಗೂ ಕೂಡ ನೀವು ಹಚ್ಕೋಬೇಕು. ನಂತರ ನಾನಿಲ್ಲಿ ಆಲೂಗೆಡ್ಡೆನ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಎಲ್ಲ ಬ್ರೆಡ್ಡಿಗೆಲ್ಲ ಅದನ್ನ ಸ್ಪ್ರೆಡ್ ಮಾಡೋಣ. ಇವಾಗ ಒಂದೊಂದೇ ತರಕಾರಿನ ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಟೊಮೊಟೊ, ಕ್ಯಾರೆಟು ಎಲ್ಲ, ಕುಕ್ಕುಂಬರು, ಸೌತೆಕಾಯಿ ಏನು ಇಟ್ಟಿದ್ದೀವೋ ಅದನ್ನೆಲ್ಲ ಇವಾಗ ಜೋಡಿಸ್ಕೊಳ್ಳೋಣ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಅದು ಆ ಥರ ಇದನ್ನು ಜೋಡಿಸ್ಕೋಬೋದು. ಸ್ವಲ್ಪ ಎಲ್ಲ ತರಕಾರಿನ ಜೋಡಿಸಿ ಆದಮೇಲೆ ಲೈಟಾಗಿ ಉಪ್ಪು ಹಾಕಿದರೆ ಹಾಕ್ಬೋದು, ಇಲ್ಲ ಅಂದರೆ ಹಾಗೇ ನಾವು ಬೇಯಿಸ್ಕೋಬೋದು. ಏನಂತ ಅಂದರೆ ಇದು ಸ್ವಲ್ಪ ಒಳಗಡೆ ಹಾಗೆ ಸಪ್ಪೆಯಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಲೈಟಾಗಿ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ಆಲೂಗೆಡ್ಡೆನಲ್ಲಿ ಮತ್ತು ಗ್ರೀನ್ ಚಟ್ನಿನಲ್ಲಿ ಉಪ್ಪು ಇರೋದ್ರಿಂದ ಉಪ್ಪು ಹಾಕ್ತಿದ್ರೂ ಆಗುತ್ತೆ. ಒಂದು ಬಾರಿ ಫಸ್ಟು ಒಂದು ಮಾಡಿ ನೋಡಿ, ಟೇಸ್ಟ್ ಏನಾದ್ರೂ ಸ್ವಲ್ಪ ಸಪ್ಪೆ ಇದ್ದರೆ ಮಾತ್ರ ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಎರಡು ಸ್ಲೈಸನ್ನು ಎರಡು ಸ್ಲೈಸ್ ಬ್ರೆಡ್ಡನ್ನು ನಾನಿವಾಗ ಜೋಡಿಸ್ಕೊತಾ ಇದ್ದೀನಿ. ಇಲ್ಲಿ ನಂತರ ಸ್ಯಾಂಡ್ವಿಚ್ ಟೋಸ್ಟರ್ನ ನಾನು ತೊಗೊಂಡಿದ್ದೀನಿ. ಸ್ಯಾಂಡ್ವಿಚ್ ಟೋಸ್ಟರ್ಗೆ ಸ್ವಲ್ಪ ಬೆಣ್ಣೆನ ಈ ಥರ ಸವರಬೇಕು. ಯಾಕೆ ಅಂತ ಅಂದರೆ ಅದು ಸ್ವಲ್ಪ ಉರಿ ತಾಗಿದಾಗ ಅದು ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಣ್ಣೆನ ಸವರ್ತಾ ಇದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಸ್ಯಾಂಡ್ವಿಚನ್ನು ಇವಾಗ ಆ ಟೋಸ್ಟರ್ ಒಳಗಡೆ ಹಾಕ್ತೀನಿ. ಇವಾಗ ಇಟ್ಟು ಇದನ್ನು ಕ್ಲೋಸ್ ಮಾಡಿ ಯಾವ ಥರ ಇದನ್ನು ಬೇಯಿಸಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಈ ಇದನ್ನು ಲೋ ಫ್ಲೇಮಲ್ಲಿ ಕಡಿಮೆ ಉರಿನಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕು. ಯಾಕೆ ಅಂತ ಅಂದರೆ ಒಳಗಡೆ ಇರುವಂತಹ ತರಕಾರಿ ಎಲ್ಲದನ್ನು ಸರಿಯಾಗಿ ಬೇಯೋದಿಲ್ಲ, ಹಾಗೆ ಇರುತ್ತೆ. ಹಾಗಾಗಿ ಕಡಿಮೆ ಉರಿನಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಸೈಡ್ ಬೆಂದಾದಮೇಲೆ ಮತ್ತೆ ಅದನ್ನು ಮಗ್ಚಿ ಇನ್ನೊಂದು ಸೈಡು ಬೇಯಿಸ್ಕೋಬೇಕು. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಸ್ವಲ್ಪ ಈ ಕಂದು ಬಣ್ಣ ಬರೋವರೆಗೂ ನಾವಿಲ್ಲಿ ಇದನ್ನು ಕಡಿಮೆ ಉರಿನಲ್ಲಿನೇ ಇದನ್ನು ನಾವು ಮಾಡ್ಕೋಬೇಕು. ಎರಡೂ ಸೈಡು ಸ್ವಲ್ಪ ಮಟ್ಟಕ್ಕೆ ಕಂದು ಬಣ್ಣ ಬರೋವರೆಗೂ ನಾವಿಲ್ಲಿ ಕಡಿಮೆ ಉರಿನಲ್ಲಿನೇ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಕಲ್ಲರಾಗಿ ಈಗ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಇದನ್ನು ಒಂದು ಚಾಕುವಿಂದ ಕಟ್ ಮಾಡಿ ತಿಂತಾಯಿದ್ರೆ ಇದನ್ನು ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ನೀವು ನೋಡ್ತಾ ಇರ್ಬೋದು, ತುಂಬ ಟೇಸ್ಟಾಗಿರ್ತದೆ. ಒಂದು ಬಾರಿ ನೀವು ಟ್ರೈ ಮಾಡಿ. ಮಕ್ಕಳಿಗೆಲ್ಲ ತರಕಾರಿನ ತಿನ್ನಲ್ಲ ಅಂದವರು ಈಗ ಸೇರಿಸಿ ಸ್ಯಾಂಡ್ವಿಚ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಇವಾಗ ಆ ಸ್ಯಾಂಡ್ವಿಚ್ ಟೋಸ್ಟರ್ ಇಲ್ಲ ಅಂತ ಅನ್ನೋದಾದರೆ ಮನೆಯಲ್ಲಿ ನಾನಿಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಇಲ್ಲ ಒಂದು ತವನಾದರೂ ನೀವು ಇಟ್ಕೋಬಹುದು. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಬೆಣ್ಣೆನ ಸವರ್ತಾ ಇದ್ದೀನಿ. ಸ್ವಲ್ಪ ಇದು ಬಿಸಿ ಆದಮೇಲೆ ನಾ ಏನು ಬ್ರೆಡ್ಡಿಗೆ ಆ ಟೋಸ್ಟರ್ಗೆ ಯಾವ ಥರ ರೆಡಿ ಮಾಡ್ಕೊಂಡೋ ಅದೇ ಥರ ತರಕಾರಿಗಳನ್ನೆಲ್ಲ ಜೋಡಿಸಿ ಇವಾಗ ಇದ್ರ ಮೇಲೆ ನಾನು ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನೋಡಿ, ಮೆಲ್ಲಕ್ಕೆ ಇದನ್ನು ಹುಷಾರಾಗಿ ಇದನ್ನು ತಿರುಗಿಸ್ಕೋಬೇಕು. ಎರಡು ಸೈಡು ಇದೇ ಥರ ಬ್ರೌನ್ ಕಲರ್ ಅಂದರೆ ಕಂದು ಬಣ್ಣ ಬರೋವರೆಗೂ ತುಂಬ ಸೀಸಬಾರ್ದು. ಈ ಕಲರ್ ಬಂದರೆ ಸಾಕು. ಇಷ್ಟು ಇದನ್ನು ಕೂಡ ಕಡಿಮೆ ಊರಿನಲ್ಲಿ ನೀವು ಬೇಯಿಸ್ಕೋಬೇಕು. ಇವಾಗ ಇದು ಪರ್ಫೆಕ್ಟಾಗಿ ಸ್ಯಾಂಡ್ವಿಚ್ ರೆಡಿಯಾಗಿದೆ. ತವಾ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಪ್ಯಾನ್ ಇದ್ದರೆ ಪ್ಯಾನಲ್ಲಾದರೂ ಮಾಡ್ಕೋಬೋದು, ಇಲ್ಲ ಸ್ಯಾಂಡ್ವಿಚ್ ಟೋಸ್ಟರ್ ಇದ್ದರೆ ಟೋಸ್ಟಲ್ಲಾದ್ರು ಮಾಡ್ಕೋಬೋದು. ಈಗ ಚಾಕುನಲ್ಲಿ ಕಟ್ ಮಾಡಿ ಇದನ್ನು ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ, ಇದಕ್ಕೇನು ಸಾಸು ಏನು ಬೇಡಿ, ಹಾಗೆ ಡೈರೆಕ್ಟಾಗಿ ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ನಾವು ಯಾವ ರೀತಿ ಆರೋಗ್ಯಕರವಾಗಿ ತರಕಾರಿಗಳನ್ನೆಲ್ಲ ಸೇರಿಸಿ ನಾವು ಸ್ಯಾಂಡ್ವಿಚ್ ಮಾಡಿ ತಿನ್ಬೋದು ಅಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಒಂದು ಬಾರಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. Bye, take care.